ಬೆಂಗಳೂರು ನಾರ್ತ್ ಮಡಿವಾಳರ ಸಂಘದ ವತಿಯಿಂದ ಅದ್ದೂರಿ ನಾಗರ ಪಂಚಮಿ ಆಚರಣೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾಜಿ ಕೇಂದ್ರ ಸಚಿವರಾದ ಡಿವಿ ಸದಾನಂದಗೌಡರು, ಮಾಜಿ ಸಚಿವರು ಹಾಲಿ ಶಾಸಕರಾದ ಕೆ ಗೋಪಾಲಯ್ಯನವರು, ಮಾಜಿ ಉಪಮಹಾಪೌರರಾದ ಎಸ್ ಹರೀಶ್, ಮಾಜಿ ಶಾಸಕರಾದ ನೀಲಾ ನರೇಂದ್ರ ಬಾಬು, ಮುಖಂಡರಾದ ಎಂಡಿ ಲಕ್ಷ್ಮೀನಾರಾಯಣ್, ಹರ್ತಾಳ್ ಹಾಲಪ್ಪ, ಮಹಾಲಕ್ಷ್ಮಿ ಲೇಔಟ್ ಮಂಡಲ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ರು, ಮುಖಂಡರುಗಳಾದ ನಿಸರ್ಗ ಜಗದೀಶ್, ಮುಖ್ಯಮಂತ್ರಿಗಳ ಆರೋಗ್ಯ ನಿರ್ವಹಣಾಧಿಕಾರಿ ರವಿಕುಮಾರ್, ನಿವೃತ್ತ ಐಪಿಎಸ್ ಅಧಿಕಾರಿ ವೆಂಕಟೇಶ್, ಜಿಡಿ ಗೋಪಾಲ್ ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು. ಸಂಘದ ಅಧ್ಯಕ್ಷರು ಎಚ್ ರಾಮಣ್ಣ, ಗೌರವ ಅಧ್ಯಕ್ಷರಾದ ಸಂಜೀವಪ್ಪ, ಮಾಜಿ ಅಧ್ಯಕ್ಷರಾದ ಕಣ್ಣನ್ರವರು, ಕಾರ್ಯಾಧ್ಯಕ್ಷರಾದ ಶಿವಕುಮಾರ್ ಅವರು, ಪ್ರಧಾನ ಕಾರ್ಯದರ್ಶಿಗಳಾದ ಗಂಗರಾಜು, ಖಜಾಂಚಿಯಾದ ನಂದೀಶ್ ರವರು, ಜಂಟಿ ಕಾರ್ಯದರ್ಶಿಯಾದ ಭರತ್ ಕುಮಾರ್ ರವರು, ಉಪಾಧ್ಯಕ್ಷರಾದ ಬಸವರಾಜ್ರವರು, ಡಿ ರಾಜುರವರು, ಮಾಜಿ ಅಧ್ಯಕ್ಷರಾದ ಸಾಗರ್ ನಾರಾಯಣ್ರವರು, ಬೆಂಗಳೂರು ನಾರ್ತ್ ಮಡಿವಾಳ ಮಹಾಜನ ಸಂಘದ ಪದಾಧಿಕಾರಿಗಳು ಹಾಗೂ ಹಿರಿಯ ಸದಸ್ಯರು, ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಹಾಲುಂಡು ಹೋಗೆ ನಾಗಮ್ಮ, ಹಾಲು ಕೀರುಂಡು ಹೋಗೆ ನಾಗಮ್ಮ.
ಮೊದಲನೇದಾಗಿ ನಮಸ್ತೆ. ಇವತ್ತು ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ನಮ್ಮ ಈ ಬೆಂಗಳೂರು ನಾರ್ತ್ ಮಡಿವಾಳ ಮಹಾಜನ ಸಂಘದ ವತಿಯಿಂದ ನಾವು ಪ್ರತಿ ವರ್ಷವೂ ಎಂದಿನಂತೆ ನಾಗರ ಪಂಚಮಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸುತ್ತೇವೆ. ನಮ್ಮದಿಗೆ ಮೊದಲನೇದಾಗಿ ಅತಿಥಿಗಳಾಗಿ ಮಾಜಿ ಮುಖ್ಯಮಂತ್ರಿಗಳಾದ ಸದಾನಂದ ಗೌಡರು ಬಂದಿದ್ದರು. ಹಾಗೆ ನಮ್ಮ ನೆಚ್ಚಿನ ಶಾಸಕರಾದ ಕೆ ಗೋಪಾಲಣ್ಣನವರು, ನಮ್ಮ ನೆಚ್ಚಿನ ಇನ್ನೊಬ್ಬ ನಾಯಕರಾದ ನಮ್ಮ ಆತ್ಮೀಯರಾದ ಹರೀಶ್ ಅಣ್ಣನವರು ಬಂದಿದ್ದರು. ಹಾಗೆ ನಮ್ಮ ಆತ್ಮೀಯ ಮಾಜಿ ಶಾಸಕರಾದ ನೆಲೆ ನರೇಂದ್ರ ಬಾಬು ಅವರು ಬಂದಿದ್ದರು, MD Lakshminarayan sir ಬಂದಿದ್ದರು. ಹಾಗೆ ನಮ್ಮ ಮುಖ್ಯಮಂತ್ರಿಗಳ ಆರೋಗ್ಯ ಸಲಹೆಗಾರರಾದ ರವಿಕುಮಾರ್ ಸರ್ ಬಂದಿದ್ದರು, GD Gopal ಬಂದಿದ್ದರು. ಹಾಗೂ ತುಂಬ ಇನ್ನೂ ಅನೇಕ ಇತರೆ ಇತರೆ ಅನೇಕ ಗಣ್ಯರು ಬಂದಿದ್ದರು. ಹಾಗೆ ನಮ್ಮ ಬೆಂಗಳೂರು ಕರ್ನಾಟಕ ರಾಜ್ಯ ಮಡಿವಾಳರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ BR Prakash ಅವರು ಕೂಡ ಬಂದಿದ್ದರು. ನಾವು ಪ್ರತಿ ವರ್ಷದಂತೆ 2000 ಜನಕ್ಕೆ ಪ್ರತಿನಿತ್ಯ ನಮ್ಮ ಸಂಘದ ವತಿಯಿಂದ ಎಲ್ಲರೂ ನಾವು ಅಣ್ಣ ತಮ್ಮಂದಿರಾಗಿ ಒಂದುಗೂಡಿ ಈ ಹಬ್ಬವನ್ನು ವಿಜೃಂಭಣೆಯಿಂದ ಸಂಭ್ರಮಿಸ್ತೇವೆ. ಪ್ರತಿ ವರ್ಷವೂ ಮಾಡ್ಕೊಂಬರ್ತಾ ಇದ್ದೀವಿ. ಸುಮಾರು ಒಂದು 30 ವರ್ಷಗಳ ಕಾಲದಿಂದ ನಾಗರ ಪಂಚಮಿ ಹಬ್ಬವನ್ನು ಆಚರಿಸ್ಕೊಂಡ ಬಂದಿರ್ತೀವಿ.
ಗೊತ್ತೇ ಇರಲಿಲ್ಲ ಈ ಇಷ್ಟೊಂದು ವಿಜೃಂಭಣೆಯಿಂದ ಈ ದೇವರ ಕಾರ್ಯ ಮಾಡ್ತಿದ್ದಾರೆ ಇಲ್ಲಿ ಅಂತ ಅನ್ನೋದು. ಮೊನ್ನೆ ಬಂದು ಹೇಳಿದಾಗ ನಾನು ಹೇಳಿದೆ, ನಾವು ತುಂಬ ಅದರಲ್ಲಿ ತೊಡಗಿಸ್ಕೊಂಡವ್ರಲ್ಲ, ಆದರೆ ನೀವೆಲ್ಲ ಪ್ರೀತಿಯಿಂದ ಕರೀತಾ ಇದ್ದೀರಾ, ನಾನು ಖಂಡಿತ ಬರ್ತೀನಿ ಅಂತ ಹೇಳಿದೆ. ಇಲ್ಲಿ ಬಂದು ನೋಡಿದ ಮೇಲೆ ನಮ್ಮ ಎಲ್ಲ ಸಮಾಜದ ಬಂಧುಗಳು ಇಷ್ಟೊಂದು ಚೆನ್ನಾಗಿ ಭಾಳ ವ್ಯವಸ್ಥಿತವಾಗಿ ವಿಜೃಂಭಣೆಯಿಂದ ಈ ದೇವರ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆ ದೇವರು ನಮ್ಮ ಎಲ್ಲ ಮಡಿವಾಳ ಸಮಾಜದ ಬಂಧುಗಳು ಇವರಲ್ಲೇನು ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ದಾರೆ, ಅವ್ರ ವಾಸ್ತವ್ಯ ಕೂಡ ಇಲ್ಲೇ ಇದೆ, ತುಂಬ ಸಂತೋಷವಾಗಿದ್ದಾರೆ. ಇದನ್ನು ನೋಡಿದ್ರೆ ನಮಗೆಲ್ಲೋ ಒಂದು ರೀತಿ ನಮ್ಮ ಸಮಾಜದವರು ಇಷ್ಟರ ಮಟ್ಟಿಗೆ ಎಲ್ಲೋ ಇರೋದರಲ್ಲಿ ಅವ್ರು ಎಷ್ಟು ಸಂತೋಷವಾಗಿದ್ದಾರೆ ಅನ್ನೋದನ್ನು ನೋಡಿದಾಗ ನಮಗೆ ಬಹಳ ಖುಷಿ ಆಗ್ತಾಯಿದೆ. ಇನ್ನೂ ಇಲ್ಲಿ ಆಗಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳು ಬಹಳ ಇದ್ದಾವೆ. ಅದಕ್ಕೆ ನಾವೆಲ್ಲ ಸಮಾಜದ ಬಂಧುಗಳು ಒಟ್ಟಾಗಿ ಸೇರಿಕೊಂಡು ಒಂದು ಈ ನಮ್ಮ ಸಮಾಜದ ಒಂದು ಏಳಿಗೆಗಾಗಿ ನಮ್ಮ ಪ್ರಯತ್ನವನ್ನು ಮಾಡೋಣ ಅಂತ ಹೇಳಿ ಈಗಿನ ನಾವು ಒಂದು ಚರ್ಚೆಯನ್ನು ಮಾಡ್ತಾಯಿದ್ವಿ. ಅದು ಆಕಸ್ಮಿಕವಾಗಿ ವೆಂಕಟೇಶ್ ಸಾಹೇಬರು ಕೂಡ ಇಲ್ಲಿ ಬಂದಿದ್ದರಿಂದ ಬಹಳ ದಿನಗಳ ನೆನಪುಗಳು ಇಲ್ಲಿ ಆಗ್ತಾ ಇದೆ. ಇದು ಹೇಗೆ ಹುಟ್ಕೊಂತು, ಹೇಗೆ ಬೆಳೀತು, ಆ ಹುಟ್ಟಿದಾಗ ಇದ್ದಿದ್ದ ಕಷ್ಟ ಕಾರ್ಪಣ್ಯಗಳು, ಆ ದಿನಗಳಲ್ಲಿ ಅವರು ತಮ್ಮ ವೈಯಕ್ತಿಕವಾಗಿ ತಮ್ಮ ಈ ಕೊಡುಗೆ ಏನಿದೆ ಇಲ್ಲಿ ಅನ್ನೋದನ್ನು ಕೂಡ ಅವರು ಇಲ್ಲಿ ಜನಗಳಿಗೆ ನೆನಪು ಮಾಡ್ತಾಯಿದ್ರು. ಅದಕ್ಕೆ ನಾವೆಲ್ಲ ಒಗ್ಗಟ್ಟಾಗಿ ಹೋಗೋಣ ಅಂತ ಹೇಳಿ ನಾನು ನಿಮ್ಮ ಮೂಲಕ ಎಲ್ಲ ಮಡಿವಾಳ ಸಮಾಜ ಬಂಧುಗಳಲ್ಲಿ ನಾನು ನನ್ನ ಮನವಿಯನ್ನು ಮಾಡ್ತೀನಿ.
ಇದರ ಒಂದು ಸದುಪಯೋಗ ತೊಗೊಂಡ್ಬಿಟ್ಟು ತೊಂದರೆ ಕೊಟ್ಟರು. ಆ ಸನ್ನಿವೇಶ ನಾವು ಭಾಳ ಎಲ್ಲ ಒಗ್ಗಟ್ಟಾಗಿ ನಮ್ಮ ಕೇಶವ ಮತ್ತು ಇನ್ನೂ ಅನೇಕ ಮುಖಂಡರು ನಿಂತ್ಕೊಂಡು ಅದನ್ನು ನಾವು ಸದೆ ಬಡಿದು, ಆದರೂ ಸಹ ಭಾಳಷ್ಟು ಜಾಗ ಹೊಟ್ಟೋಗಿದೆ ಇಲ್ಲಿ. ಆ ಪಕ್ಕದಲ್ಲಿ ಭುಜಂಗ್ ಶೆಟ್ಟಿ ಅವ್ರದ್ದೊಂದು ಇತ್ತು, ಸುಮಾರು ಜನ, ಅದ್ರ ಬಗ್ಗೆ ನಾನು ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ. ಆದ್ದರಿಂದ ಇದರ ಹಿನ್ನೆಲೆಯಲ್ಲಿ ನನ್ನ ಸಂತೋಷದ ವಿಷಯ ಅಂದರೆ, ನಮ್ಮ ಜನಾಂಗದವರೇ ಒಬ್ಬ ಒಂದು ಕ್ಯಾಬಿನೆಟ್ ರ್ಯಾಂಕ್ನ ಒಬ್ಬ ಸಂಪುಟ ದರ್ಜೆ ಸಚಿವರ ಸ್ಥಾನದಲ್ಲಿರ್ತಕ್ಕಂಥ ಡಾಕ್ಟರ್ ರವಿಕುಮಾರ್ ಅವರು CM ಜೊತೆ ಇದ್ದಾರೆ. ಇದು ನಮ್ಮ ಜನರ ಎಲ್ಲರ ಹೆಮ್ಮೆಯ ಪ್ರತೀಕ. ಇದರಲ್ಲಿ ನಾನು ಎರಡನೇ ಮಾತಿಲ್ಲ ಇದು. ಆದ್ದರಿಂದ ಈ ಒಂದು ನಮಗೆ ವಾಯ್ಸೇ ಇಲ್ಲ, ಧ್ವನಿ ಇಲ್ಲದವ್ರು ನಾವು.
ನಮಗೆ ಊರಿಗೆ ಒಂದು ಎರಡು ಮನೆ ಇರ್ತದೆ. ಇಂಥ ಸನ್ನಿವೇಶ ರಾಜ್ಯಾದ್ಯಂತ ಅಲ್ಲೆಲ್ಲ ಹರಿದು ಹಂಚೋಗಿರುವಂಥವ್ರು ನಾವೆಲ್ಲ ಒಟ್ಟಾಗಿ, ಯಾರನ್ನು ಹೇಳಿದ್ರಲ್ಲ ಈಗ ಒಂದು ಪ್ರಶ್ನೆ ಕೇಳಿದ್ರಿ, ಏನು ಭಾಳ ಇದು ಒಗ್ಗಟ್ಟಿನ ಕೊರತೆ, ಒಗ್ಗಟ್ಟಿನ ಕೊರತೆ ಖಂಡಿತ ಇಲ್ಲ. ನಾವೆಲ್ಲ ಹೋರಾಟ ಮಾಡ್ತಾ ಇರೋದು ನಮ್ಮ ಅಸ್ತಿತ್ವಕ್ಕೋಸ್ಕರ, ನಮಗೆ ಸಿಗಬೇಕಾದ ಪಾಲ್ಗೋಸ್ಕರ. ವಿಶೇಷವಾಗಿ ನಾವು SCಗೆ ಸೇರಬೇಕು. ನಮಗಿಂತ ಕೆಳಗಡೆ ಇರೋಂಥ ಸುಮಾರು ಜಾತಿಗಳೆಲ್ಲ SC ಆಗಿಬಿಟ್ಟಿದ್ದಾರೆ. ಅವ್ರ ಹೆಸರು ಹೇಳೋಕೆ ಹೋದ್ರೆ ತಪ್ಪ, ಅವ್ರ ವಿರುದ್ಧ ಆಗ್ತಾರೆ, ನಮಗಿಂತ ಮೇಲಿರೋರು.
ನಮಗಿಂತ ಮೇಲಿರೋರು.
ಆದರೆ ನಾವು ಇಡೀ ರಾಷ್ಟ್ರದಲ್ಲಿಯೇ ಒಂದು 17 ರಾಜ್ಯ ಮತ್ತು 4 ಯೂನಿಯನ್ ಟೆರಿಟರಿಗಳಲ್ಲಿ ಆಲ್ರೆಡಿ SCನಲ್ಲಿ ಇದ್ದೇವೆ. ಇದನ್ನು ಯಾಕೆ ಗುರುತಿಸ್ತಾ ಇಲ್ಲ ರಾಜಕಾರಣಿಗಳು? ತಮ್ಮ ಒಂದು ಲಾಭಕ್ಕೋಸ್ಕರ ಇಲ್ಲ ಇಲ್ಲ ಯಾರು ಬರಬಾರ್ದು ಅಂತಾರೆ. ಹಾಗಾದ್ರೆ ಯಾಕಾಯ್ತು? ಇವು ನಾಲ್ಕು ಗೊಲ್ಲರದ್ದಾಯಿತು, ಕುರುಬ್ರದ್ದಾಯಿತು, ಜೇನು ಕುರುಬರು, ಕಾಡು ಕುರುಬರು ಅಂತ ಉಪ್ಪಾರದಾಯಿತು, ನಾಯಕರದ್ದಾಯ್ತು. ಹೆಂಗೆ ನಾಯಕರು ನಮಗಿಂತ ಕೆಳಗಡೆ ಇದ್ದಾರಾ, ಮೇಲೆ ಇದ್ದಾರ? ಅನ್ನಪೂರ್ಣಮ್ಮ ವರದಿ ವಿಶ್ಲೇಷಾತ್ಮಕವಾಗಿ ಸಂಶೋಧನೆ ಮಾಡಿ ಮನೆ ಮನೆಗೆ ತೆರಳಿ ಒಳ್ಳೆ ಒಂದು ರಿಪೋರ್ಟ್, ವೈಜ್ಞಾನಿಕ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಈ ರಿಪೋರ್ಟ್ ಒತ್ತಾಕಕ್ಕೇನು ಸರ್ಕಾರಕ್ಕೆ? ಅದೊಂದೇ ಕೇಳ್ತಾ ಇರೋದು ನಾನು.
ಮಡಿವಾಳ ಮಹಾಜನ ನಾರ್ತ್ ಮಡಿವಾಳ ಮಹಾಜನ ಸಂಘದ ವತಿಯಿಂದ ನಾವಿವತ್ತು ನಾಗರ ಪಂಚಮಿಯನ್ನು ಅದ್ಧೂರಿಯಾಗಿ ಆಚರಿಸಿದ್ದೀವಿ. ದಯವಿಟ್ಟು ಎಲ್ಲರೂ ಎಷ್ಟು ತುಂಬ ಜನ ಬಂದು ನಮಗೆ ಸಹಕರಿಸಿ ಕಾದು ವೆಯ್ಟ್ ಮಾಡಿ 1 ಅವರ್ ವೆಯ್ಟ್ ಮಾಡಿ ಪ್ರಸಾದ ಸೇವನೆ ಮಾಡ್ತಾ ಇದ್ರಲ್ಲ, ಅದಕ್ಕೆ ನಮಗೆ ತುಂಬ ಧನ್ಯವಾದಗಳು. ಇದೇ ಥರ ವರ್ಷ ವರ್ಷವೂ ಮಾಡ್ಕೊಂಡು ಬರ್ತೀವಿ ಅಂತೇಳಿ ನಾವು ಒಂದೆರಡು ಮಾತನಾಡಿ ಮುಗಿಸ್ತಾ ಇದ್ದೀವಿ.
ಪ್ರತಿ ವರ್ಷದಂತೆ ನಾವು ಈ ನಾಗರ ಪಂಚಮಿಯನ್ನು ತುಂಬ ವಿಜೃಂಭಣೆಯಿಂದ ಮಾಡುತ್ತಿದ್ದೇವೆ. ಅದಕ್ಕಾಗಿ ಎಲ್ಲ ಜನರು ನಮಗೆ ಸಹಕರಿಸಿ, ಕುಟುಂಬದವರು, ನಮ್ಮ ನಮ್ಮ ಎಲ್ಲ ಲೀಡರ್ಸ್ಗಳು, ಕಮಿಟಿಯವರು ಎಲ್ಲರೂ ನಮಗೆ ಸಹಕರಿಸಿ ನಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ.
ಸರ್, ಇದು ಸುಮಾರು ವರ್ಷ, ಒಂದು 15 ವರ್ಷದಿಂದ ಮಾಡ್ಕೊಂಬರ್ತಾ ಇದ್ದೀವಿ. ಅವತ್ತಿಂದ ಇವತ್ತವರೆಗೂ ಸಣ್ಣದಾಗಿ ಮಾಡಿದ್ದೀವಿ. ಗೋಪುರ ಎಲ್ಲ ಕಟ್ಬಿಟ್ಟು ರೆಡಿ ಮಾಡಿಬಿಟ್ಟು ಅವತ್ತಿಂದ ಇವತ್ತವರೆಗೂ ಒಂದು ಹಂತ ಹಂತಕ್ಕೂ ಚೆನ್ನಾಗೇ ಮಾಡ್ಕೊಂಬರ್ತಾ ಇದ್ದೀವಿ. ಇವಾಗ ಯುವಕರನ್ನೆಲ್ಲ ಮಾಡ್ತಾ ಇದ್ದಾರೆ. ಯುವಕರು ಇನ್ನೂ ಚೆನ್ನಾಗಿ ಮಾಡ್ತಾರೆ, ನಮಗೇನೋ ಇನ್ನೂ ಚೆನ್ನಾಗಿ ಮಾಡ್ಕೊಂಬರ್ತಾ ಇದ್ದಾರೆ ಎಲ್ಲರೂ ಸೇರ್ಕೊಂಡು. ಅವ್ರ ಜೊತೆಗೆ ನಾವು ಸಾಥ್ ಕೊಡ್ತಾ ಇದ್ದೀವಿ. ಹಾಂ, ಎಲ್ಲ ಒಳ್ಳೆತನ ನಡೀತಾ ಇದೆ. ನಮ್ಮ ಶಾಸಕರು ನಮಗೆ ಭಾಳ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮಾಜಿ ಕೌನ್ಸಿಲರು ನಿಮ್ಗೆ ಸಪೋರ್ಟ್ ಇದೆ.
ಎಲ್ಲರಿಗೂ ನಮ್ಮ ಮಡಿಕಟ್ಟೆ ಶ್ರೀಶಕ್ತಿ ಸಂಘದಿಂದ ಮತ್ತು ಮಡಿವಾಳ ನಾರ್ತ್ ಮಡಿವಾಳರ ಸಂಘದ ಮರಿಕಟ್ಟೆ ವತಿಯಿಂದ ನಾಗರ ಪಂಚಮಿ ಶುಭಾಶಯಗಳು.
ಇವತ್ತು ನಮ್ಮ ಬೆಂಗಳೂರು ಮಹಾಜನ ಮಡಿವಾಳ ಸಂಘದಿಂದ ನಾಗರ ಪಂಚಮಿ ಹಮ್ಮಿಕೊಂಡಿದ್ದೇವೆ. ಇದು 10 ವರ್ಷಗಳಿಂದ ಈ ನಾಗರ ಪಂಚಮಿ ಸತತವಾಗಿ ಎಲ್ಲರೂ ನಮ್ಮ ಸಂಘದ ಕಡೆಯಿಂದ ಮಾಡ್ತಿದ್ದಾರೆ. ಈ ವರ್ಷ ಇನ್ನೂ ಅದ್ಧೂರಿಯಾಗಿ ಮಾಡಿದ್ದಾರೆ. ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಎಲ್ಲ ಸಂಘದ ಸದಸ್ಯರಿಗೆ ಧನ್ಯವಾದಗಳು ಹೇಳ್ತೀವಿ. ಪ್ರತಿ ವರ್ಷ ನಮ್ಗೆ ಇದೇ ಥರ ನಾಗರ ಪಂಚಮಿ ಆಚರಿಸ್ತಾ ಬರೋಣ ಅಂತ ಹಾರೈಸ್ತೀನಿ.
ಇವತ್ತು ನಮ್ಮ ಬೆಂಗಳೂರು ನಾರ್ತ್ ಮಡಿವಾಳ ಸಂಘದ ವತಿಯಿಂದ ವರ್ಷ ವರ್ಷ ನಡೆದಂಗೆನೆ ಇವತ್ತೂ ನಾಗರ ಪಂಚಮಿ ಹಬ್ಬವನ್ನು ಆಚರಿಸ್ತಿದ್ದೇವೆ. ಈ ಒಂದು ಆಚರಣೆಯಲ್ಲಿ ಬೆಂಗಳೂರು ನಗರದಲ್ಲಿರ್ತಕ್ಕಂಥ ಎಲ್ಲ ಮಡಿಕಟ್ಟೆಯ ಎಲ್ಲ ನಮ್ಮ ಸಮುದಾಯದ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರೆಲ್ಲ ಕೂಡಿ ಈ ಒಂದು ನಾಗರ ಪಂಚಮಿಯ ಹಬ್ಬವನ್ನು ಆಚರಿಸ್ತೇವೆ. ಆ ನಮ್ಮ ಸುಬ್ರಹ್ಮಣ್ಯ ದೇವರನ ಆಶೀರ್ವಾದ ಎಲ್ಲರಿಗೂ ಬರಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಇವತ್ತು ಆ ಪ್ರಸಾದ ವಿನಿಯೋಗ ಆಗ್ತಾ ಇದೆ. ಹಾಗಾಗಿ ಈ ಒಂದು ಉತ್ಸವ ಬಂದು ನಮ್ಮ ಮಡಿವಾಳ ಸಮಾಜವನ್ನು ಇನ್ನಷ್ಟು ಗಟ್ಟಿಗೊಳಿಸಬೇಕು ಹಾಗೂ ನಮ್ಮ ಸಮಾಜವನ್ನು ಇನ್ನಷ್ಟು ಬೆಳೆಸಬೇಕು. ಇವತ್ತು ರಾಜಕಾರಣದಲ್ಲಿ ನಾವು ಸಾಕಷ್ಟು ಸಾಮಾಜಿಕವಾಗಿ, ರಾಜಕೀಯವಾಗಿ ಹಾಗೂ ಶೈಕ್ಷಣಿಕವಾಗಿ ಹಾಗೂ ಹೇಳಬೇಕಾದ್ರೆ ನಮ್ಮ ಫೈನಾನ್ಷಿಯಲಿ ಸಮೇತ ನಾವು ಎಲ್ಲ ಭಾಳ ಹಿಂದೆ ಇದ್ದೀವಿ. ಈ ನಮ್ಮ ಸಮಾಜಕ್ಕೆ ಏನಾದ್ರು ರಾಜ್ಯದಿಂದ ಏನಾರು ಒಳ್ಳೇದಾಗಬೇಕು ಅಂತ ಹೇಳಿದ್ರೆ ದಯವಿಟ್ಟು ಅನ್ನಪೂರ್ಣಮ್ಮ ಅಂತ ವರದಿಯನ್ನು ಅದನ್ನು ಅನ್ನಪೂರ್ಣಮ್ಮ ವರದಿಯನ್ನು ಜಾರಿಗೊಳಿಸಬೇಕು ಅಂತೇಳಿ ನಾನು ಮತ್ತೊಮ್ಮೆ ನಮ್ಮ ರಾಜ್ಯ ಸರ್ಕಾರದಲ್ಲಿ ವಿನಮ್ರಿಸುತ್ತೇನೆ. ದಯವಿಟ್ಟು ಅದನ್ನು ಮಾಡಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು ಅಂತ ನನ್ನ ಕಳಕಳಿಯ ಮನವಿ, ಎಲ್ಲ ಕುಟುಂಬಾಂಧರ ವತಿಯಿಂದ ನನ್ನ ಒಂದು ಮನವಿ ಇದೆ ಅಂತ.
నాలుగు దిక్కులే నువ్వే దిక్కని మొక్కే నాగమ్మ, నీ బంగారు కాంతుల చల్లని పడగల దీవెనలి అమ్మ. అమ్మా నాలుగు దిక్కులే నువ్వే దిక్కని మొక్కే నాగమ్మ, నీ బంగారు కాంతుల చల్లని పడగల దీవెనలి అమ్మ. నమ్మిన వారికి నాగుల జాతికి అమ్మవు నీవమ్మా, పసుపు కుంకుమ పడతుల కొసగే దేవత నీవమ్మా. మా ఐదవతనమునకు అభయమునిచ్చి అండగా ఉండమ్మా. చల్లని చూపుల నాగమ్మ, మా పిల్లల పాపల తాయమ్మ, పల్లెకు తల్లివి నీవమ్మ, మాకు తోడు నీడగా ఉండమ్మా. రత్నాల కాంతుల పడగల భోగ భాగ్యాల నిచ్చెటి తల్లివే, ఒట్టి మట్టి పుట్ట. నాలుగు దిక్కులే నువ్వే దిక్కని మొక్కే నాగమ్మ, నీ బంగారు కాంతుల చల్లని పడగల దీవెనలి అమ్మ. అమ్మా నాలుగు దిక్కులే నువ్వే దిక్కని మొక్కే నాగమ్మ, నీ బంగారు కాంతుల చల్లని పడగల దీవెనలి అమ్మ. నమ్మిన వారికి నాగుల జాతికి అమ్మవు నీవమ్మా, పసుపు కుంకుమ పడతుల కొసగే దేవత నీవమ్మా. మా ఐదవతనమునకు అభయమునిచ్చి అండగా ఉండమ్మా. చల్లని.
చూపుల నాగమ్మ, మా పిల్లల పాపల తాయమ్మ, పల్లెకు తల్లివి నీవమ్మ, మాకు తోడు నీడగా ఉండమ్మా. రత్నాల కాంతుల పడగల భోగ భాగ్యాల నిచ్చెటి తల్లివి.
ಬಗ್ಗೆ ಎಲ್ಲ ವಿವರವಾಗಿ ಹೇಳಿದ್ದಾರೆ. ನಮ್ಮ ಜನಾಂಗವನ್ನು SC ಮಾಡಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಸೇರಿ ಹಲವಾರು ಬಾರಿ ಹೋರಾಟ ಮಾಡಿದ್ದೀವಿ. ಮೀಸಲಾತಿನಲ್ಲಿ ನಮಗೆ ಬಹಳ ತೊಂದರೆ ಆಗಿದೆ. ಅದನ್ನೇನಾದರೂ ಮಾಡಿ ಸರಿಪಡಿಸಬೇಕು ಅಂತ ಹೇಳ್ಬಿಟ್ಟು ನಾವು ಸರ್ಕಾರಕ್ಕೆ ಮನವಿ ಮಾಡ್ತಲೇ ಬರ್ತಾ ಇದ್ದೀವಿ. ಸರ್ಕಾರ ನಮಗೆ ಹೋಗ್ಬಿಡ್ತಾ ಇಲ್ಲ. ಕಾರಣ ಇಷ್ಟೇ, ಅಲ್ಲಿ SCನವರು ಏನಿದ್ದಾರೆ ಅವರೆಲ್ಲ ಆಪೋಸ್ ಮಾಡ್ತಾ ಇದ್ದಾರೆ. ಆದ್ರಿಂದ ಸಿದ್ದರಾಮಯ್ಯನವರು ಏನೇ ಮನಸ್ಸು ಮಾಡಿದ್ರು ಕೂಡ ಅದಾಗ್ತಾ ಇಲ್ಲ. ಈಗ ಅಟ್ಲೀಸ್ಟ್ ಕ್ಯಾಟಗರಿ 1 ಅಂತ ಮಾಡ್ತಾರೆ. ಈಗ ಕ್ಯಾಟಗರಿ 1 ಮಾಡಿದ್ರು ಕೂಡ ಅದು ಒಳ್ಳೇದೇ, ವಿದ್ಯಾಭ್ಯಾಸಕ್ಕೆ ಇದಕ್ಕೆ ಎಲ್ಲ ಅನುಕೂಲ ಆಗುತ್ತೆ. ಅದನ್ನಾದ್ರೂ ಮಾಡಿ ಅಂತ ಹೇಳ್ಬಿಟ್ಟು ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕ್ಯಾಟಗರಿ 1 ಬಹಳ ಅನುಕೂಲ ಆಗುತ್ತೆ. ತಾವೆಲ್ಲರೂ ಒಗ್ಗಟ್ಟಿನಿಂದ ಇರಬೇಕು. ನಾವು ಹೋರಾಟ ಮಾಡಿ ನಮ್ಮ ಮಡಿವಾಳ ಸಂಘವನ್ನು ಉಳಿಸ್ಬೇಕು ಅಂತ ಹೇಳಿ ನಾನು ಎರಡು ಮಾತು.